ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಏಕಾದಶಿ ವ್ರತವನ್ನು ಯಾವ ರೀತಿ ಮಾಡಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ಹಾಗೆ ಯಾವ ರೀತಿ ಮಾಡಬಹುದು ಅಂತಲೂ ನಾನು ತಿಳಿಸ್ಕೊಡ್ತೀನಿ. ಇದು ಬಂದು ಆಗಸ್ಟ್ ತಿಂಗಳದು, ಇದು ಗುರುವಾರ ಇರೋದು ಏಕಾದಶಿ ನಮ್ಮ ಕ್ಯಾಲೆಂಡರ್ಗಳ ಪ್ರಕಾರ. ಆದರೆ ಮಂತ್ರಾಲಯದ ಒಂದು ಕ್ಯಾಲೆಂಡರ್ ಪ್ರಕಾರ ಶುಕ್ರವಾರ ಬಿದ್ದಿದೆ. ಆದ್ದರಿಂದ ನೀವು ಯಾವುದನ್ನು ಮಾಡ್ತೀರಾ ನೋಡಿ. ನೀವು ಕನ್ಫ್ಯೂಸ್ ಆಗಿ ಇವತ್ತು ಮಾಡಿದೆ, ಅಯ್ಯೋ ನಾಳೆ ಇದೆಯಲ್ಲ ಅಂತ ಅಂದ್ಕೋಬೇಡಿ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನು ಯಾವ ಕ್ಯಾಲೆಂಡರ್ ಪ್ರಕಾರ ಮಾಡಬೇಕು ಅಂತ ನನಗೂ ಗೊತ್ತಿಲ್ಲ. ನನ್ನ ಪ್ರಕಾರ ಇವತ್ತು ಯಾವುದು ಬಂದಿದೆ ಅಂತ ಅದರಿಂದ ಮಾಡಿದ್ದಷ್ಟೇ. ಸೊ ಇದು ಕಡೆಯ ಒಂದು ಶ್ರಾವಣ, ಕೊನೆಯ ಒಂದು ಶ್ರಾವಣದ ಏಕಾದಶಿ ಗುರುವಾರ ಬಿದ್ದು ಬಿದ್ದಿರೋದ್ರಿಂದ ತುಂಬ ಒಳ್ಳೆಯದು. ಸೊ ನಾನು ಯಾವ ರೀತಿ ಮಾಡಿದೆ ಅಂದರೆ, ಸೊ ಎರಡು ದಿನ ಏಕಾದಶಿ ದ್ವಾದಶಿ ಎರಡೂ ದಿನ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕು. ಮೊದಲನೇ ಏಕಾದಶಿ ದಿನ ನೀವು ತಲೆಗೆ ಎಲ್ಲ ಸ್ನಾನ ಮಾಡಿಕೊಂಡು ಮಡಿಯಿಂದ ಬಂದು ದೇವ್ರ ಮನೆಯನ್ನು ನೀಟಾಗಿ ಒರೆಸ್ಕೋಬೇಕು. ದೇವ್ರ ಮನೆ ಒರೆಸ್ಕೊಳ್ಳೋದಕ್ಕೆ ಒಂದು ಬಟ್ಟೆ ಇಟ್ಕೊಳ್ಳಿ, ಹಾಗೆ ದೇವ್ರುಗಳು ಒರೆಸ್ಕೊಂಡು ಒರೆಸ್ಕೊಳ್ಳೋದಕ್ಕೆ ಒಂದು ಬಟ್ಟೆಯನ್ನು ಇಟ್ಕೊಳ್ಳಿ. ಎಲ್ಲ ಬಟ್ಟೆನೂ ಒಂದರಲ್ಲೇ ಒರೆಸ್ಕೋಬೇಡಿ. ಹಾಗೆ ನೀಟಾಗೆಲ್ಲ ಒರೆಸ್ಕೊಂಡು ಏಕಾದಶಿ ದಿನ ರಾಯರಿಗೆ ಹೂವನ್ನು ಮುಡಿಸ್ಬಾರ್ದು, ಬರೀ ತುಳಸಿ ಮಾತ್ರ ಮುಡಿಸ್ಬೇಕು. ಹಾಗೆ ರಾಯರಿಗೆ ನೀವು ಏನು ನೈವೇದ್ಯ ಮಾಡ್ತೀರಾ ಆ ನೈವೇದ್ಯ ಮಾಡಿದ್ರೆ ನೀವು ನೈವೇದ್ಯನ ತಗೋಬಹುದು. ನೈವೇದ್ಯ ರಾಯರಿಗೆ ಮಾಡಲಿಲ್ಲ ಅಂತ ಅಂದರೆ ನೀವು ತಗೊಳ್ಳೋ ಹಾಗಿಲ್ಲ. ಅಕಸ್ಮಾತು ಆಗೋದಿಲ್ಲ, ನಾವು ತಿನ್ನಬೇಕು ಸುಸ್ತಾಗತ್ತೆ ಅಂದರೆ ಬೆಂದಿರಬಾರ್ದು, ಬಿಸಿಯಾಗಿರಬಾರ್ದು ಅಂಥದ್ದನ್ನ ನೀವು ತಗೋಬಹುದು. ಅಥವಾ ನೀರು ತಗೊಂಡು ಬರೀ ನೀರು ಕುಡ್ಕೊಂಡು ಉಪವಾಸವನ್ನು ಮಾಡಬಹುದು. ಇಲ್ಲ ಅಂದರೆ ಹಣ್ಣು, ನೀರು, ಹಾಲನ್ನು ಕುಡ್ಕೊಂಡು ನೀವು ಉಪವಾಸವನ್ನು ಮಾಡಬಹುದು. ಬೆಂದಿರಬಾರ್ದು. ಆ ರೀತಿ ನೀವು ನೀವು ಯಾವ ರೀತಿ ಸಂಕಲ್ಪ ಮಾಡಿರ್ತೀರ ಆ ರೀತಿ ಒಂದು ಉಪವಾಸವನ್ನು ಮಾಡೋ ಅಂಥದ್ದು. ಏಕಾದಶಿಯಲ್ಲಿ ಮೊದಲಿಗೆ ನೀವು ರಾಯರಿಗೆ ಆಲ್ಮೋಸ್ಟು ಆರೂವರೆಯಿಂದ ಏಳು ಗಂಟೆ ಅಷ್ಟರಲ್ಲಿ ನೀವು ಪೂಜೆಯನ್ನು ಮುಗಿಸಿ ನಿಮ್ಮ ಹತ್ತಿರದಲ್ಲಿ ಇರುವ ರಾಯರ ಮಠಕ್ಕೆ ಹೋಗಿ ಅಲ್ಲೂ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬನ್ನಿ. ನನಗೆ ಈ ಒಂದು ದಿನ ಏನು ಅನ್ನಿಸ್ತು ಅಂತ ಅಂದರೆ, ಫುಲ್ ಏನೂ ಹೊಟ್ಟೆ ಹಸಿ ಆಗಲಿಲ್ಲ. ನಾನು ಸಂಕಲ್ಪ ಮಾಡಿದ್ದು ಏನೂ ತಿನ್ನೋದಿಲ್ಲ, ರಾಯರಿಗೇನು ಪ್ರಸಾದ ಇಟ್ಟಿಲ್ಲ, ನಾನು ಏನೂ ತಿನ್ನೋದಿಲ್ಲ, ಏನೂ ಕುಡಿಯೋದು ಇಲ್ಲ. ದ್ವಾದಶಿ ದಿನ ರಾಯರಿಗೆ ಪ್ರಸಾದ ಅಡುಗೆ ಮಾಡಿಟ್ಟು ತಿನ್ನೋಣ ಅಂತ. ನಾನು ಸಂಕಷ್ಟ ಚತುರ್ಥಿ ಎಲ್ಲ ಮಾಡ್ತಿದ್ದೆ, ಆವಾಗ ನೀರು ಕುಡಿತಾ ಇದ್ದೆ, ಬ ಮಾಮೂಲಿ ಸಪ್ಪೆ ಹಣ್ಣುಗಳು ತಿಂತಾ ಇದ್ದೆ, ಬಟ್ ನೈಟ್ ಟೈಮು ಊಟ ತಿಂತಾ ಇದ್ದೆ. ಬಟ್ ಈ ಒಂದು ಗುರುವಾರ ವ್ರತ ಮಾಡಬೇಕಿದ್ರೂ ಅನ್ನ ತಿಂತಾ ಇರಲಿಲ್ಲ. ಒಂದೊಂದು ನಾವು ಹೆಂಗೆ ಸಂಕಲ್ಪ ಮಾಡಿರ್ತೀವಿ ಹಂಗೆ. ಆದರೆ ಈ ರೀತಿ ಒಂದು ಏಕಾದಶಿ ವ್ರತವನ್ನು ನೋಡಿದಾಗ ರಾಯರೇ ಉಪವಾಸ ಇರಬೇಕಿದ್ರೆ ನಾವು ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ, ಆ ಒಂದು ಎರಡು ದಿನ ಮಾತ್ರ ನೀರು ಹಣ್ಣು ತಿನ್ಕೊಂಡು ಉಪವಾಸ ಮಾಡೋ ಬದಲು ರಾಯರು ಏ ಒಂದು ಒಂದಿನ ಎರಡು ದಿನ ಊಟ ಮಾಡ್ತಾಯಿದ್ರಂತೆ, ಇನ್ನು ಮಿಕ್ಕಿದ ದಿನ ಎಲ್ಲ ಉಪವಾಸ ಇಟ್ಕೊಂಡು ಏಕಾದಶಿ ಮಾಡ್ತಾಯಿದ್ರಂತೆ. ಬಟ್ ಈ ಎರಡು ದಿನ ಏಕಾದಶಿ ನಾವು ಮಾಡೋದ್ರಿಂದ ನೋಡೋಣ, ನಾವು ಮಾಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ರಾಯರ ಹೆಸ್ರು ಹೇಳ್ಕೊಂಡು ನಾನು ಮಾಡ್ತೀನಿ ಅಂತ ಅಂದ್ಕೊಂಡು ಇರಲಿಲ್ಲ. ಹಿಂದಿನ ದಿನ ಬೆಳಗ್ಗೆ ಎದ್ದು ದ ಮಾಮೂಲಿ ನಮ್ಮ ಮನೆಯವ್ರಿಗೆ ತಿಂಡಿ ಮಾಡಿ ಕಳಿಸ್ಬಿಟ್ಟು ರಾಯರಿಗೆ ಪೂಜೆ ಮಾಡಿದೆ. ಆವಾಗಲೂ ನನಗೆ ಮಾಡಲೋ ಬೇಡವೋ ಮಾಡಲೋ ಬೇಡವೋ ಅಂತ, ಸರಿ ನೋಡೋಣ ರಾಯರ ಹೆಸ್ರು ಹೇಳ್ಬಿಟ್ಟು ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಸರಿ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ದೇವ್ರ ಫೋಟೋ ಎಲ್ಲ ಒರೆಸಿ ದೇವರೆಲ್ಲ ತೊಳೆದು ಬೆಳಗಿ ರೆಡಿ ಮಾಡಿಕೊಂಡು ರಾಯರಿಗೂ ಎಲ್ಲ ಮುಡಿಸ್ಬಿಟ್ಟು ಆವಾಗ ಸಂಕಲ್ಪ ಮಾಡೋದು ಮಾಡಿದೆ. ಏನೂ ತಿನ್ನೋದಿಲ್ಲ ರಾಯರೇ, ಏನೂ ಕುಡಿಯೋದಿಲ್ಲ, ಯಾವತ್ತೂ ಈ ಒಂದು ನನ್ನ ಒಂದು ಜೀವನದಲ್ಲಿ ಇಪ್ಪತ್ನಾಲ್ಕು ವರ್ಷ ವರ್ಷದಲ್ಲಿ ಒಂದು ದಿನನೂ ಒಂದಿನ ಫುಲ್ಲು ನೀರು ಕುಡಿಯದಿರೋ ಹಾಗೆ, ಊಟ ತಿನ್ನದೇ ಇರೋ ಹಾಗೆ ಒಂದು ದಿನವೂ ಇಲ್ಲ. ಇದೇ ನನ್ನ ಮೊದಲ ಅನುಭವ. ಯಾವ ರೀತಿ ಇರತ್ತೆ ಅಂತ ನನಗೂ ಗೊತ್ತಿಲ್ಲ. ನೀವೇ ಇದ್ದೀರಾ, ಊಟ ನೀರು ಎಲ್ಲ ಬಿಟ್ಟು ಒಂದಿನ ನೀವು ಏಕಾದಶಿ ವ್ರತವನ್ನು ಮಾಡ್ತೀರಾ. ಅದನ್ನು ನಾನು ಮಾಡಿದಾಗ ನನಗೆ ಹೆಂಗಿರತ್ತೆ, ನೀವೇ ಒಂದು ಶಕ್ತಿಯನ್ನು ಕೊಡಬೇಕು, ಮಾಡೋಣ ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡೆ, ಮಾಡಿಕೊಂಡು ಇದ್ದೆ. ಆದರೆ ನನಗೆ ಏನನ್ನಿಸ್ತು ಅಂತ ನಾನು ಹೇಳ್ತೀನಿ. ನನಗೆ ಒಂಚೂರು ಹೊಟ್ಟೆ ಹಸಿವು ಆಗಲಿಲ್ಲ, ನೀರು ಕುಡಿಬೇಕು ಅಂತಲೂ ಅನ್ನಿಸ್ಲಿಲ್ಲ. ಇವಾಗ ಮಿಕ್ಕಿ ಟೈಮಲ್ಲಿ ನಾವು ಹೊಟ್ಟೆ ಹಸ್ಕೊಂಡಿದ್ರೆ ಕರೆಕ್ಟ್ ಟೈಮ್ಗೆ ಹೊಟ್ಟೆ ಹಸ್ಬಿಡುತ್ತೆ, ತಿನ್ನಬೇಕು ಅನಿಸುತ್ತೆ, ಅದು ಇದು ನೋಡಿದಾಗ ಏನೇನಾದರೂ ತಿನ್ಬೇಕು ಅನ್ಸುತ್ತೆ. ಬಟ್ ಈ ಏಕಾದಶಿ ದಿನ ನನಗೆ ಏನೂ ಅನ್ನಿಸ್ಲಿಲ್ಲ ತಿನ್ನಬೇಕು ಅಂತ. ಬಾಯಲ್ಲೇ ಒಂಥರ ಸ್ವೀಟ್ ಸ್ವೀಟ್ ನೀರು ಬರ್ತಾ ಇತ್ತು. ಒಂಥರ ನನಗೆ ನನಗೇನೂ ಅನಿಸಿಲ್ಲ, ಸುಸ್ತು ಆಗಿಲ್ಲ ನನಗೆ, ಆರಾಮಾಗಿ ಹೆಂಗಿದ್ದೀನಿ ಹಂಗೇ ಇದ್ದೀನಿ. ಸೊ ಇದೊಂದು ನನಗೆ ಅನಿಸಿದ್ದು. ಇಲ್ಲ ಇದ್ದೀನಿ, ತಡೆಯೋ ಶಕ್ತಿ ನನಗಿದೆ. ನಾನು ಅಂದಿದ್ದು ನಮ್ಮ ಮನೆಯವರು ತಿನ್ನು ಏನೂ ಆಗಲ್ಲ, ನೀರು ಕುಡಿ ಏನೂ ಆಗಲ್ಲ, ಈ ಥರ ಮಾಡಿಬಿಟ್ಟಿದ್ಯಲ್ಲ ನೀನು ಅಂತ ನಾನು ಅಂದಿದ್ದು ಒಂದೇ. ನಾನು ಸಂಕಲ್ಪ ಮಾಡಿದ್ದೀನಿ, ನನಗೇನೂ ಅನ್ನಿಸ್ತಿಲ್ಲ, ನನಗೆ ನಾನು ಇರ್ತೀನಿ, ದೇವರು ನನ್ನಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ನಾನು ಇರ್ತೀನಿ ಅಂತಲೇ ನಾನು ಅಂದ್ಕೊಂಡಿದ್ದು ಇದ್ದೆ. ಸೊ ಎರಡನೇ ದಿನ ದ್ವಾದಶಿ ದಿನ ನಾನು ರಾಯರಿಗೆ ನೀವು ಅಡುಗೆ ಮಾಡಿ ನೀವು ಪ್ರಸಾದ ತೋರಿಸ್ಬಿಟ್ಟು ನೈವೇದ್ಯನ ನೀವು ಊಟ ತಿನ್ನಬಹುದು. ನಾನು ಮೈಸೂರು ಪಾಕು ಹಾಗೆ ಅನ್ನ ತುಪ್ಪ ಸಿಹಿ ಪೊಂಗಲ್ ಮಾಡಿದ್ದೆ, ಸ್ವೀಟ್ ಇರಲಿ ಅಂತ ಅಂದ್ಬಿಟ್ಟು. ಹಾಗೆ ನೀವು ಮೊದಲನೇ ದಿನ ಏಕಾದಶಿ ಮಾಡಬೇಕಿದ್ರೆ ನೀವು ಪೂಜೆ ಮಾಡಿ, ಹಾಗೆ ಏನು ಪ್ರಸಾದ ಇಡಬಾರ್ದು, ತುಳಸಿ ಮಾತ್ರ ರಾಯರಿಗೆ ಇಟ್ಟು ನೀವು ಸಂಕಲ್ಪ ಮಾಡಿ ನೀವು ಪೂಜೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಇದು ನನ್ನ ಅನುಭವ.